ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ನಮಸ್ತೆ ಸರ್.
ಸರ್ ನಮಸ್ಕಾರ. TATA indigo ನ ಗಾಡಿ ಇದು?
ಹಾಂ, ಇಂಡಿಕೋ ಇ ಸಿ ಎಸ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿನಾಲ್ಕು.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಐದು ಜನ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ ಸರ್, ಎಲ್ಲ ಡಾಕ್ಯುಮೆಂಟ್ಸ್, ಇನ್ಶೂರೆನ್ಸ್ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಐತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಒನ್ ಥರ್ಟಿ ನೈನ್ ಆಗೈತೆ.
Tyre condition?
Tyre ಎಲ್ಲ ಚೆನ್ನಾಗಿದ್ದಾವೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಅದು ಒಂದು ಇಪ್ಪತ್ತು ಇಪ್ಪತ್ತೊಂದು ಬರ್ತದೆ.
ಇಪ್ಪತ್ತು ಇಪ್ಪತ್ತೊಂದು ಕೊಡ್ತದಾ?
ಹಾಂ, ಡೀಸೆಲ್.
ಫೀಚರ್ಸ್ ಏನು ಗಾಡಿದು?
ಏ ಇದು ಪವರ್ ಸ್ಟೀರಿಂಗ್, ಪವರ್ ವಿಂಡೋ, A C ಗಿಸಿ ಎಲ್ಲ ರನ್ನಿಂಗ್ ಐತೆ.
ಹ್ಮ್ ಸೀಟ್ ಕವರ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಸೀಟ್ ಕವರ್ ಎಲ್ಲ ಚೆನ್ನಾಗಿದೆ.
ನೀಟಾಗೈತೆ?
ಹಾಂ, ನೀಟಾಗಿದೆ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ಗಾಡಿ?
ಏನಿಲ್ಲ, ಏನಿಲ್ಲ, ಎಲ್ಲ ಚೆನ್ನಾಗಿದೆ. ಹ್ಞೂ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಇದು ಚಿತ್ರದುರ್ಗ.
ಚಿತ್ರದುರ್ಗ.
ಹಾಂ, ಟೌನೇ.
ಅಲ್ಲೇ ಲೋಕಲ?
ಹಾಂ, ಇಲ್ಲೇ ಟೌನೇ.
ಯಾವುದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ಲೋನ್ ಇಲ್ಲ ಇಲ್ಲ.
ಎಲ್ಲ ಫುಲ್ ಕ್ಯಾಶ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ ಸರ್, ಚೆನ್ನಾಗೈತೆ.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ?
ಅದೇ ಇಪ್ಪತ್ತು ಇಪ್ಪತ್ತೊಂದು ಕೊಡ್ತತೆ.
ಇಪ್ಪತ್ತು ಇಪ್ಪತ್ತೊಂದು.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಒಂದು ಅರವತ್ತು ಹೇಳ್ತಿದ್ದೀನಿ.
ಹ್ಞೂ
ಹೆಚ್ಚು ಕಮ್ಮಿ ಬಿಡ್ತೀನಿ.
ಒಂದು ಅರವತ್ತು ಹೇಳ್ತೀರಾ, ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಗಾಡಿ ಇದು?
ಒಂದು ನಲ್ವತ್ತಿಗೆ ಬಿಡ್ತೀನಿ ಸರ್.
ಒಂದು ನಲ್ವತ್ತಾ?
ಹಾಂ.
ಒಂದು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಎರಡು ಸಾವಿರದ ಮಾಡಲ್ ಎಷ್ಟು ಅಂದರೆ?
ಎರಡು ಸಾವಿರದ ಹದಿನಾಲ್ಕು.
ಹದಿನಾಲ್ಕು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ರನ್ನಿಂಗ್ ಐತೆ.
ಓನರ್ ಎಷ್ಟು ಅಂದ್ರೆ ಅಣ್ಣ?
ಓನರ್ ಐದು ಜನ.
ಒಂದು ನಲ್ವತ್ತು ಫೈನಲ್ ಕೊಡ್ತೀರಾ?
ಹಾಂ, ಒಂದು ನಲವತ್ತಕ್ಕೆ ಫೈನಲ್.
ಒಂದು ಅರವತ್ತು ಹೇಳ್ತೀರಾ, ಒಂದು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ.
ಹಾಂ, ಆಯ್ತು.
ಓಕೆ, ನಾ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ, ಆಯ್ತು.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು, ಕೊಡಿ.
Thank you ಅಣ್ಣ.
ಹ್ಞೂ ಸರ್.